ಮಾತಾಡಿ.
ಪೊಲೀಸ್ ಠಾಣೆಯಲ್ಲಿ
ಯಾವಾಗ?
ನರೇಂದ್ರ ಸ್ವಾಮಿ ಅವರು ಮಾತಾಡ್ಲಿ.
ದಾಖಲಾಗಿದೆ. ಆ ದಾಖಲಾದಂತ ಮೊಕದ್ದಮೆ ಅತ್ಯಂತ ನಾವೆಲ್ಲರೂ ಕೂಡ ಈ ಸದನದಲ್ಲಿರ್ತಕ್ಕಂಥ ಸದಸ್ಯರು ಯೋಚನೆ ಮಾಡ್ತಕ್ಕಂಥ, ಯಾಕಂದ್ರೆ ನಾವೆಲ್ಲರೂ ಪ್ರಮಾಣ ವಚನ ಸ್ವೀಕರಿಸಿ ಶಾಸಕರಾಗಿದ್ದೇವೆ. ಒಬ್ಬ ಶಾಸಕರು ಈ ಸಂವಿಧಾನದತ್ತವಾಗಿ ನೀಡಿದಂತ ಪ್ರಮಾಣದ ಅಡಿನಲ್ಲಿ, ಇರೇ ಒಂದ್ ನಿಮಿಷ, ನಮ್ಮ ಪ್ರಸ್ತಾಪ ಮಾಡೋದಕ್ಕೂ ನಿಮ್ಗೇನ್ ಅರ್ಥ ಆಯ್ತು ಈಗ ನಾನೇನ್ ಮಾತಾಡ್ತಾ ಇದ್ದೀನಿ ಅಂತ?
ಈಗ ನಾನು ನರೇಂದ್ರ ಸ್ವಾಮಿ
ಕೊಟ್ಟಿದ್ದೀನಿ, ನಿಯಮ ಕೊಟ್ಟಿದ್ದೀನಿ, ಅರವತ್ತೊಂಬತ್ತಲ್ಲಿ ಕೊಟ್ಟಿದ್ದೀನಿ,
ಸ್ವಾಮಿ
ಅರವತ್ತೊಂಬತ್ತರಲ್ಲಿ
ಮಾತಾಡ್ಲಿ ರೀ
ಅರವತ್ತೊಂಬತ್ತಲ್ಲಿ ಕೊಟ್ಟಿದ್ದೀವಿ ಸ್ವಾಮಿ.
ನಾಯಕರವ್ರೆ, ಮಾತಾಡ್ಲಿ ರೀ, ಅವ್ರ ಪ್ರೆಸೆಂಟೇಶನ್ ಮಾಡ್ಲಿ.
ರಾಜ್ಯ ವಿಧಾನಸಭಾ ಕ್ಷೇತ್ರ ಶಾಸಕ ಮುನಿರತ್ನ ನಿಮ್ಗೆ ಅಜೆಂಡಾ ಬಂದಿದೆ ಅಲ್ಲ? ಇಲ್ಲ ಇಲ್ಲ ಇಲ್ಲ, ಇದು
ಹೌದು,
ಮತ್ತೆ ಯಾವುದು
ಮಾತಾಡಿ.
ಅದೇ ವಿಚಾರ ಮಾತಾಡ್ತಾರೆ ಅರವತ್ತೊಂಬತ್ತರಲ್ಲಿ.
ಸೆಕೆಂಡ್ ಟೈಮ್ ನೀವು ಮಾತಾಡ್ತಾ ಇದ್ದೀರಿ,
ಇಲ್ಲ, ಸೆಕೆಂಡ್ ಟೈಮ್ ಅಲ್ಲ, ಮೊದ್ಲೇ.
ನರೇಂದ್ರ ಸ್ವಾಮಿ ಮಾತಾ ಇಲ್ಲ,
ಅವು ಮಾತಾಡ್ಲು.
ಅಧ್ಯಕ್ಷ,
ಬೇಗ ಮಾತಾಡಿ ಅಪ್ಪ.
ನಾವಿಲ್ಲಿ ವಿಷಯ ಪ್ರಸ್ತಾಪ ಮಾಡ್ತಾ ಇರೋದಿಷ್ಟೇ. ಒಬ್ಬ ಶಾ ಸಂಭಾಷಣೆ ನಡೆಸ್ತಾ ಇರ್ತಕ್ಕಂಥ ವಿಚಾರ, ಅದನ್ನ ರೆಕಾರ್ಡ್ ಮಾಡಿ ಅದರ ಮೇಲೆ ದೂರು ಕೊಟ್ಟಿರ್ತಕ್ಕಂಥ ವಿಚಾರ ಇವತ್ತು ಪ್ರಕರಣವಾಗಿ ಮಾರ್ಪಟ್ಟಿದೆ.
ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ, ಬೇಗ ಮುಗಿಸ್ಲಿಕ್ಕೆ.
ಆ ಪ್ರಕರಣದಲ್ಲಿ ಅವ್ರು ಮಾತಾಡಿರ್ತಕ್ಕಂಥ ಮಾತು ಇವತ್ತು
ಮಾಡಿದ್ಮೇಲೆ ಕ್ವಶನ್ ಆನ್ಸರ್.
ಎಸ್ ಐ ಟಿ ಮುಖಾಂತರ ಎಫ್ ಎಸ್ ಎಲ್ಗೆ ಆ ಒಂದು ರೆಕಾರ್ಡೆಡ್ ಮೆಸೇಜ್ ಅನ್ನ ಕಳಿಸಲಾಗಿ ಎಫ್ ಎಸ್ ಎಲ್ ಇಂದ ಇವತ್ತು ವರದಿ ಬಂದಿದೆ. ಈ ಮಾತಾಡಿರ್ತಕ್ಕಂಥ ವ್ಯಕ್ತಿ ಯಾರ ಮೇಲೆ ದೂರಿದೆಯೋ ಅದೇ ವ್ಯಕ್ತಿಯ ಒಂದು ಧ್ವನಿ ಅನ್ನೋದನ್ನ ಇವತ್ತು ಖಾತ್ರಿಪಡಿಸಿ ಎಫ್ ಎಸ್ ಎಲ್ ಇವತ್ತು ಆ ರಿಪೋರ್ಟ್ ಅನ್ನ ಕೊಟ್ಟಿದೆ. ನನ್ನ ಆಕ್ಷೇಪಣೆ ಇಷ್ಟೇ, ಇಲ್ಲಿ ನಾವೆಲ್ಲರೂ ಕೂಡ ಈ ಸಂವಿಧಾನದ ಅಡಿನಲ್ಲಿ, ಭಾರತ ದೇಶದ ಕಾನೂನು ಅಡಿನಲ್ಲಿ ನಾವೆಲ್ಲರೂ ಕೆಲಸ ನಿರ್ವಹಿಸಬೇಕಾದ್ದು ನಮ್ಮ ಧರ್ಮ. ಜಾತಿ ನಿಂದನೆ ಅಂತ ಹೀನ ಕೃತ್ಯ ಅಂತ ಮಾಡ್ತಕ್ಕಂಥ ವ್ಯಕ್ತಿ ಶಾಸಕರಾಗಿರೋದಕ್ಕೆ ಎಷ್ಟು ಮಟ್ಟಕ್ಕೆ ಸರಿ? ನಾನು ಇಲ್ಲಿ ಸರ್ಕಾರವನ್ನ ತೀವ್ರತರವಾಗಿ ಒತ್ತಾಯ ಮಾಡ್ತೇನೆ. ಅವರು ನ್ಯಾಯಾಲಯದಿಂದ ನಿರ್ದೋಷಿ ಅಂತ ಹೇಳೋದ್ ದಿವಸ ಬೇಕಾದ್ರೆ ನಮ್ಮ ಸದನಕ್ಕೆ ಬರ್ಲಿ. ಅಲ್ಲಿಯವರೆಗೆ ಇವತ್ತು ಎಫ್ ಎಸ್ ಎಲ್ ರಿಪೋರ್ಟ್ ಇವತ್ತು ಪ್ರೂವ್ ಆಗಿರೋದ್ರಿಂದ, ಅವರ ಮಾತುಗಳು ಖಾತ್ರಿ ಆಗಿರೋದ್ರಿಂದ ಜಾತಿ ನಿಂದನೆ ಪ್ರಕರಣನ ನಾವು ಯಾರು ಕೂಡ ಇಲ್ಲಿ ಕುಳಿತಿರೋರು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಹೀನ ಕೃತ್ಯ ಮಾಡೋದನ್ನ ನಾನು ಒಬ್ಬ ಆ ಜನಾಂಗದ ಸದಸ್ಯನಾಗಿ ಅದನ್ನ ಕೇಳ್ಕೊಂಡು ಕುಳಿತುಕೊಳ್ಳಕ್ಕೆ ನಾವು ತಯಾರಿಲ್ಲ. ನಾನು ವೈಯಕ್ತಿಕವಾಗಿ ಯಾರ ಮೇಲೂ ನಾನು ದ್ವೇಷದಲ್ಲೂ ಮಾತಾಡ್ತಿಲ್ಲ, ಯಾರನ್ನು ಓಲೈಸಿಕೆ ಮಾಡೋದಕ್ಕೂ ನಾನು ಮಾತಾಡ್ತಾ ಇಲ್ಲ. ಆದ್ರೆ ಜಾತಿ ನಿಂದನೆ ಅಂತ ಪ್ರಕರಣ ಈ ಸದನದ ಒಬ್ಬ ಸದಸ್ಯರಿಂದನೇ ನಡೆದಿದೆ ಅಂದ್ಮೇಲೆ ಅವ್ರ ಮೇಲೆ ಈ ಸದನದ ಪೀಠದಿಂದ ನಿಮ್ಮಿಂದ ಒಂದು ಆದೇಶ ಹೊರಡಬೇಕಾಗಿದೆ ಕಡ್ಡಾಯವಾಗಿ. ಇಂಥ ಅಸಾಂವಿಧಾನಿಕ ಪದವನ್ನು ಉಪಯೋಗಿಸಿರ್ತಕ್ಕಂಥ, ಕೆಟ್ಟ ಪದಗಳನ್ನ ಉಪಯೋಗಿಸಿರ್ತಕ್ಕಂಥ ಮತ್ತು ಇಡೀ ಸಮಾಜಕ್ಕೆ ಕಳಂಕರಹಿತವಾದಂತ ಒಂದು ಸಂಭಾಷಣೆಯನ್ನ ಮಾಡಿ ಹೆಣ್ಣು ಇತರ ಜಾತಿಗಳನ್ನೆಲ್ಲ ಒಕ್ಕಲಿಗ ಸಮಾಜವನ್ನು ಸೇರಿ ಎಲ್ಲವನ್ನೂ ತೀಕ್ಷ್ಣವಾಗಿ ತುಚ್ಛವಾಗಿ ಮಾತಾಡಿರ್ತಕ್ಕಂಥದ್ದನ್ನ ಆ ವಿಡಿಯೋ ಇದು ಆಡಿಯೋನಲ್ಲಿ ನಾವು ಕೇಳಿದ್ದೇವೆ.
ನಾನು ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ನಾವೆಲ್ಲರೂ ಇವತ್ತು ಯಾರು ನಾವು ಇದರಲ್ಲಿ ಸಹಿ ಹಾಕಿದ್ದೀವಿ, ಕಡ್ಡಾಯವಾಗಿ ನಾವು ನಿಮ್ಮನ್ನ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದಿಷ್ಟೇ, ಅವರನ್ನ ಈ ಸದನದಿಂದ ಸಸ್ಪೆಂಡ್ ಮಾಡ್ಬೇಕು. ಅವರು ನೀವು ನಿರಪರಾಧಿ ಅಂದ್ರೆ ಅವ್ರ ಒಳಕ್ ಬರೀ ನಮ್ದೇನು ಆಕ್ಷೇಪ ಇಲ್ಲ. ನಾವು ಇದನ್ನ ನಾನು ಆ ಸಮುದಾಯದಿಂದ ಬಂದವನಾಗಿ ಬಾಬಾ ಸಾಹೇಬರ ಅನುಯಾಯಿಯಾಗಿ ಈ ಹಕ್ಕೊತ್ತಾಯವನ್ನ ಮಾಡ್ತಾ ಇದ್ದೇನೆ. ಈ ವಿಚಾರವಾಗಿ ನಮ್ಮ ಎಲ್ಲಾ ಸದಸ್ಯರು ಇದರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ಈ ವಿಚಾರವಾಗಿ ಸರ್ಕಾರ ತೀರ್ಮಾನ ಕೈಗೊಳ್ಳೋ ತನಕ, ಪೀಠ ಆದೇಶ ಕೊಡೋ ತನಕ ನಾವು ಕುಳಿತುಕೊಳ್ಳೋದಿಲ್ಲ. ನಾವು ಧರಣಿ ಮಾಡಿ ಆದರೂ ಈ ನ್ಯಾಯವನ್ನು ಪಡಿತೇವೆ ಅಂತ ಹೇಳಿ ಮುಂದೆ ನಮ್ಮ ಅಬ್ಬಯ್ಯ ನಾರಾಯಣ ಸ್ವಾಮಿ ಅವರು ಮಾತಾಡ್ತಾರೆ.
ಈಗ ಮಾನ್ಯ ಸಭಾಧ್ಯಕ್ಷ ಮಾನ್ಯ ಸಭಾಧ್ಯಕ್ಷ ಅಬ್ಬಯ್ಯ ಒಂದು ನಿಮಿಷ ದಯಮಾಡಿ ಬಾಲಣ್ಣ,
ಸನ್ಮಾನ್ಯ ನಾನೇ ಮಾತಾಡ್ಬಿಡ್ರಿ. ಸನ್ಮಾನ್ಯ.
ನೀವು ಸೈನ್ ಮಾಡಿದಿರಾ?
ಸ್ವಾಮಿ, ನೀವೇನ್ ಸೈ
ಎರಡು ನಿಮಿಷ.
ನೀವು ಸೈನ್ ಮಾಡಿದಿರಾ?
ನೀವು ಸೈದ್ ಅವರೆಲ್ಲ ಇಲ್ಲಿ ಮಾತಾಡ್ತಾ ಇದ್ದೀರಿ.
ಮಾನ್ಯ ಸಭಾಧ್ಯಕ್ಷ,
ನೀವು ಸೈನ್ ಮಾಡಿದಿರಾ ಹೇಳಿ ಸರ್?
ಅವರು ಅವರು ಪಾರ್ಟಿ
ದಯಮಾಡಿ ಸಭಾಧ್ಯಕ್ಷ,
ಸಿಕ್ಸ್ಟಿ ನೈನ್ ಎಲ್ಲರೂ
ಅಲ್ಲ, ಅವ್ರ ಪಾರ್ಟಿ
ಅವರೇ
ಮಾತಾಡ್ಬೋದು.
ಅಲ್ಲ.
ಸಿಗ್ನೇಟರಿ ಅಲ್ಲ ಅವರು.
ಮಾನ್ಯ
ಏನು ಏನ್
ನೀವು ಅವಕಾಶ ಮಾಡಿ
ಮಾನ್ಯ ಸಭಾಧ್ಯಕ್ಷ, ಸಿಕ್ಸ್ಟಿ ನೈನ್ ಅಂದ್ರೆ ಎಲ್ಲರೂ ಮಾತಾಡೋದು.
ಅವರೇ ಸೈನ್ ಮಾಡಿಲ್ಲಲ್ಲ, ಅವ್ರ ವಿಚಾರ ಅಲ್ವಲ್ಲ, ಅವ್ರ ವಿಚಾರನೇ ಅಲ್ವಲ್ಲ,
ಸಂಬಂಧ?
ಅಧ್ಯಕ್ಷ,
ಅವ್ರ ವಿಚಾರ ಮಾಡ್ಬೇಕಾ?
ನಾವು ಅಧ್ಯಕ್ಷ ಸಿಕ್ಸ್ಟಿ ನೈನ್ ಅಂದ್ರೆ ಎಲ್ಲರೂ ಅವಕಾಶ ಅಂತ ಹೇಳಿ.
ಅವ್ರ ವಿಚಾರ ಪ್ರಸ್ತಾಪ ಮಾಡಿಲ್ಲ ಇಲ್ಲಿ. ಅವರು ಸಂಬಂಧಪಟ್ಟವರಾಗ್ಲಿ ವಿಚಾರ ಇಲ್ಲಿ ಪ್ರಸ್ತಾಪ
ನಿಮ್ಮ ವಿಚಾರ ಪ್ರಸ್ತಾಪ
ಮಾನ್ಯ ಅಧ್ಯಕ್ಷ, ಸಿಕ್ಸ್ಟಿ ನೈನ್ ಅಂದ್ರೆ ಎಲ್ಲರಿಗೂ ಮಾತಾಡೋಕೆ ಅವಕಾಶ
ಆಗಿಲ್ಲ. ಪ್ರಸ್ತಾಪ ಆಗಿಲ್ಲ.
ಇದನ್ನ
ಅವ್ರಿಗೆ ಅವ್ರಿಗೆ ಅವಕಾಶ ಕೊಡೋಣ.
ಮಾನ್ಯ ಸಭಾಧ್ಯಕ್ಷ,
ಈಗ ಅದಾದ್ಮೇಲೆ ಈಗ ಸೈನ್ ಮಾಡಿದವ್ರಿಗೆ ಮೊದಲು ಸೈನ್ ಮಾಡಿ ಇಲ್ಲಿ ಅವಕಾಶ ತಂದಿದ್ದಾರೆ ಅವ್ರಿಗೆ.
ಮಾನ್ಯ ಸಭಾಧ್ಯಕ್ಷ, ಮಾನ್ಯ ಸಭಾಧ್ಯಕ್ಷ, ಮಾನ್ಯ ಸಭಾಧ್ಯಕ್ಷ, ಇಲ್ಲ
ಇಡೀ ನಿಮ್ಮ ಅಂತರ
ನಿಮ್ಮ ಹತ್ರ
ಸಭಾಧ್ಯಕ್ಷರೇ, ಮಾತಾಡು.
ನಿನ್ನ ಹತ್ರ ನಾನು.
ಕೂತ್ಕೊಳ್ರಿ.
ಸಭಾಧ್ಯಕ್ಷರೇ.